ಮುದ್ಲಕ್ಷ್ಮಿ ಹೇಳವ, ಯಾರವ, ಯಾರು ಈ ಕೆಲಸ ಮಾಡ್ದವ್ರು ನಿನ್ನ? ಯಾರು ಕೂತ್ ಮಾತಾಡಕ್ ಹೋಗಿದೆ ನೀನು? ಹಿಂಗ ಬುದ್ಧಿ ಕಲಿಯೋದು ನೀನು? ಅವನ್ ಮಾನ ಮರೋದಿ ತೆಗಿಯಕ್ಕೆ ಅಂತ ನಿಂತಿದ್ದೀನಿ ನೀನು? ಯಾರು ಕೂತ್ ಮಾತಾಡಿದಿ? ಯಾರು ಕೂತ್ ಮಾತಾಡಿದಿ ಹೇಳು ನೀನು. ಅದಕ್ಕೆ ನಾನು ಹೇಳಕ್ಕಿಲ್ಲ, ಅವ್ವ ಹೊಡಿತದೆ. ನೋಡು, ನಾನು ಹೊಡಿದಂಗೆ ನಾನು ನೋಡ್ಕೊತೀನಿ ಸರಿಯಾ? ನನ್ನ ಮೇಲೆ ನಂಬಿಕೆ ಹೇಳು ನೀನು. ಅವನ ಕೈಲಿ ಒಂದು ಏಟ್ನು ಹೊಡ್ಸಕ್ಕಿಲ್ಲ. ನೀನು ಏನಾದ್ರು ಹೇಳಿಲ್ಲ ಅಂದ್ರೆ ಅವ್ವ ಬಂದು ಬರೆ ಆಗ್ತದೆ. ಆಮೇಲೆ ಬರೆ ಹಾಕ್ಸ್ಕೊಂಡಿಯ ನೀನು? ಹೇಳು. ಅದಕ್ಕೆ ಅವ್ವ ಹೊಡಿತದೆ. ಆಯ್ತು, ನಾನು ಹೇಳ್ತೇನೆ ಅಂತ ನನ್ನ ಮೇಲೆ ನಂಬಿಕೆ ನಿನಗೆ. ನಾನು ಒಂದು ಏಟ್ನು ಹೊಡ್ಸಕ್ಕಿಲ್ಲ. ಹೇಳವ, ಹೇಳು ಮಗ, ಯಾರು ಅಂತ. ಅದಕ್ಕೆ ಅದಕ್ಕೆ ಇದಕ್ಕೆ ಎಲ್ಲ ಕಾರಣ ಯಾರು? ಯಾರು ಹೇಳವ? ನಮ್ಮ ಸೋಮಶೇಖರ. ಸೋಮಶೇಖರ ಹಂಗಂದ್ರೆ ಯಾರು? ನಮ್ಮ ಅತ್ತೆ ಮಗ. ನಮ್ಮ ಅಪ್ಪ ಇಲ್ವಾ? ನಮ್ಮ ಅಪ್ಪನ ಅಕ್ಕನ ಮಗ. ಇಲ್ಲಿ ಯಾವಾಗಲೂ ಒಂದ್ಸತಿನೂ ಬಂದೇ ಇಲ್ಲ. ಅವರು ಇದೇ ಊರು ಕಣಕ್ಕೆ, ಅವರು ಇದೇ ಊರೆಯ. ಅವ್ವ ಅವ್ರು ಯಾರು ಮಾತಾಡಕ್ಕಿಲ್ಲ. ಅವತ್ತು ಸೋಮಶೇಖರ ಸೀಬೆಡ್ ಕುಯ್ಕೊಡ್ತೀವಿ ಅಂದ್ಬಿಟ್ಟು ತಾಟು ಕರ್ಕೊಂಡು ಹೋಗ್ಬಿಟ್ಟು ಏನೇನೋ ಮಾಡ್ಬಿಟ್ಟ. ಅಯ್ಯೋ, ಸೋಮಶೇಖರ ಅಂದ್ರೆ ಯಾರು ಅವನು? ನಮ್ಮ ಅತ್ತೆ ಮಗ. ಅವ್ವ ಅವ್ರ ಕುಟ್ ಮಾತಾಡಕ್ಕಿಲ್ಲ. ಹ್ಮ್, ಸರಿ ಸರಿ, ಅದು ಯಾರು ಕೇಳ್ತೀನಿ. ಆಯ್ತು, ಹೋಗೋಳಿಕೆ ಹೋಗ್, ಮನೆಗೆ ಹೋಗು. ಹೇಳುದ್ಲಾ ಯಾರು ಅಂತ? ಹೇಳುದು ತೊಡಗಲ್ ಮುಂಡೆ ತಂಗೆ ಮಾನ ಮರೋದಿ ಕಳೆಯಕ್ಕೆ ಅಂತಾನೆ ಹುಟ್ಟಿರೋ ಮುಂಡೆ. ಇಲ್ಲ ಹಬ್ಬ ಬುದ್ಧಿವಂತ ಆಗ್ಲಿಲ್ಲ, ಇಲ್ಲ ಹಣ್ಣು ಬುದ್ಧಿವಂತ ಆಗ್ಲಿಲ್ಲ, ಈ ಉಳ್ ಬುದ್ಧಿವಂತ ಆಗ್ಲಿಲ್ಲ. ಕೇಡ್ ಬಂದು ಹೋಯ್ತದೆ ಕೇಡು. ಇವಳು ಬಾಯಿ ಮುನ್ನಾಕ ಇಂಥ ಮುಂಡೆ ಇರೋದಕ್ಕೆ ಎರಡು ಮಾಡ್ಕೊಂಡು ಸತ್ರ ಆಯ್ತದೆ. ಹೋಗಿ ಬಿದ್ದು ಸಾಯಣೆ ಬಾವಿಯ ಕೆರೆಯೋ ಮಾಡೋದು ನೀ ತುಂಬ ನಿಂತದೆ. ಇನ್ನು ಇರ್ಬೇಕು ನೀನು ಜೀವ ಮಡಿಕೊಂಡು. ನಿನ್ ಜನ್ಮಕ್ಕೂ ನಿನ್ಗೂ ಬೆಂಕಿ ಇಕ್ಕ ನೀನ. ಅದೇ ಹೇಳುದು ಕಣತೆ. ಯಾರಂತೆ ಅದೇ? ಮತ್ತೆ ಅದ್ಯಾರು ಸೋಮಶೇಖರ ಅಂತಂತಲ್ಲ? ಹಾ, ಸೋಮಶೇಖರ? ಏಯ್, ಏನ್ ಬೊಗಳ್ತಾ ಇದೀನ ನೀನು? ಅದಕ್ಕೆ ಕೈ ಹೇಳಿರೋ ನಿಜವಾ? ಹ್ಞೂ ಕಣವ, ನಿಜನೇ ಹೇಳ್ತಾ ಇರೋದು. ಅವತ್ತು ಮತ್ತೆ ನಾನು ಹೊಲ್ತಾಗ ಬಂದಿದ್ನಲ್ಲ ಒಂದಿವ್ಸ, ಆಗ ಅತ್ತಿಂದ ಬರಾಗ ದಾರಿಲಿ ಸೋಮಶೇಖರ ಸಿಕ್ನ, ಸೀಬಿಕಾಯಿ ಕುಯ್ಕೊಟ್ಟನ್ ಬಾ ಅಂತ ಕರ್ದ್ಬಿಟ್ಟು ಏನೇನೋ ಮಾಡ್ಬಿಟ್ಟೆ. ಅಯ್ಯೋ ತೊಡಗಲ್ ಮುಂಡೆ, ನೋಡಕ ನೋಡು ಆ ಗುರ್ಸಟ್ಟಿ ಏನ್ ಕೇಳಿದ್ಲು ಕನಕ. ಏನು ಇಲ್ಲಿ ಗತ್ಕೆಟ್ ಗುರ್ಸಟ್ಟಿ ನಾನು ಏನು ಮದುವೆ ಮಾಡೋದು? ನನ್ನ ಮಗಳನ್ನ ತಗೊಂಡೋಗ್ಬಿಟ್ಟು ಸಿಕ್ಸ್ಬೇಕಲ್ಲ ಅಂದ್ಬಿಟ್ಟು ನಾನು ಬ್ಯಾಡ ಅಂದಿದ್ಕೆ ಮಗನ ಎತ್ ಕಟ್ಬಿಟ್ಟು ಇವತ್ತು ಈ ಕೆಲಸ ಮಾಡ್ಬಿಟ್ಟು ಹೋಗೋಣ ನನ್ನ ಮಗ. ಅವ್ನು ಸುಮ್ಮನೆ ಬಿಟ್ಟ ನಾನು, ಅವನಂತೂ ಸುಮ್ಮನೆ ಬಿಡಕ್ಕೆ ನಾನು. ಅದೇ ಯಾರತೆ, ಯಾರವರು, ಯಾರು ಅಂತ ಹೇಳನವ, ಯಾರು ಅಂತ ಹೇಳನೆ? ನಿಮ್ಮ ಮಾವಿಲ್ವಾ, ನಿಮ್ಮ ಮಾವನ ಅಕ್ಕ ಆ ಗುರ್ಸಟ್ಟಿ. ಅಯ್ಯೋ, ನನ್ನ ಮದುವೆಕ್ಕಿಂತ ಮುಂಚೆ ಅವ್ನು ಯಾವನ ಕರ್ಕ ಓಡೋಗಿದ್ಲು. ನಾವು ನನ್ನ ಮದುವೆ ಕಾಲೇ ಒಂದು ಮಗ ಇತ್ತು, ಅವನೇನೋ ಬಿಟ್ಬಿಟ್ಟು ಓಡೋಗಿದ್ದ. ಒಂದು ಮಗಿನ ಕೊಟ್ಬಿಟ್ಟು ಕೈಗೆ ಅಂದ್ಬಿಟ್ಟು ಒಂದು ಗುಡ್ಲಾಕೊಂಡು. ಅದೇ ನಮ್ಮ ಭಾವ ಇಲ್ವಾ, ಅವನು ನಮ್ಮ ಅತ್ತೆ ಮಾತ್ರ ಸೇರಿಸ್ಲಿಲ್ಲ ಹತ್ರಕ್ಕೆ. ಈ ಕೆಲಸ ಮಾಡಿದ್ರೆ ಹಿಂಗೆ ಮಾನ ಮರೋದು ಹೋಯ್ತಲ್ಲ ಅಂದ್ಬಿಟ್ಟು ನಮ್ಮ ಭಾವನಲ್ಲ ಅವನು ಒಂದು ಹೊಲ ಏನೋ ಕೊಟ್ಬಿಟ್ಟು ಗುಡ್ಲಾಕೊಂಡಿರೋಕೆ ಅವಕಾಶ ಮಾಡಿಕೊಟ್ಟ. ಈಗಿರೋದು ಅಲ್ಲೇಯ. ಉಣಕ್ಕೆ ಒಂದು ಕುಂಟೆ ಒಲಿಲ್ಲ. ಕೇಳಿದ್ರು ನನ್ನ, ಮದುವೆ ಮಾಡ್ಕೊಡು ನಿನ್ನ ಮಗಳನ್ನ ಅಂತ. ನಾನು ಯಾಕೆ ಮಾಡ್ಕೊಡೋದು, ನಾನು ಮಾಡ್ಕೊಡಕ್ಕಿಲ್ಲ. ಉಣಕ್ಕೆ ಒಂದು ಕುಂಟೆ ಒಲಿಲ್ಲ, ನನ್ನ ಮಗಳನ್ನ ಒಂದು ಮನಿಲ್ಲ, ನನ್ನ ಮಗಳನ್ನ ಕೊಡೋಣ ಅಂದ್ಬಿಟ್ಟು ಈಗ ಒಂದು ತಿಂಗಳ ಜಗಳ ಆಗಿತ್ತು. ನೋಡಿ ಯಾವ ಮಟ್ಟಕ್ಕೆ ಬುದ್ಧಿ ಕಲ್ತವ್ರೆ, ಮನೆ ಹಾಳು ಬುದ್ಧಿಯಾ? ಹಿಂಗ ಬುದ್ಧಿ ಕಲಿಯೋದು ನೋಡ್ದ ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ನನ್ನ ಮಗನಿಗೆ ನಾನು ಕೊಡ್ತೀನಿ ನನ್ನ ಎಣ್ಣೆ ನೋಡಕ, ಹೆಣ್ಣಂತೂ ಕೊಡಕ್ಕಿಲ್ಲ ಇವರು ಅಂತ ಗೊತ್ತಾಗ್ಬಿಟ್ಟು ಈ ಕೆಲಸ ಮಾಡೋಣಲ್ಲಕ್ಕ. ಏನು ಕಂದೇನ್ಗೆ ತಲೆಗೆಡ್ಸಿ ಹಿಂಗೆ ಮಾಡೋಣ ಸರಿ ಇವನು? ಅವ್ನ ಜನ್ಮಕ್ಕೆ ಬೆಂಕಿ ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ. ಸರಿಯಾದ ಕೆಲಸನೇ ಮಾಡೋದು ನಾನು, ಸುಮ್ಮನೆ ಬಿಟ್ಟನ.
ಬಾಯಲ್ಲಿ ಮುನ್ನಾಕ ಎಂತ ಕೆಲಸ ಮಾಡೋ ನೋಡು. ಆ ಉಳ್ಗೆಲ್ಲೋಗಿತ್ತು ಬುದ್ಧಿ. ಸುತ್ತ ಬೇಡ ಕಣ್, ನಾಯಿ ಸುತ್ತಾಗ ಸುತ್ತಬೇಡ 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 ಅಂತ ಎಷ್ಟು ಹೇಳಿದ್ರು ಕೇಳ್ದಾನೆ. ಸುತ್ತಿ ಸುತ್ತಿ ಇವತ್ತು ಈ ಥರ ಮಾಡ್ಕೊಬಂದು ಕೂತವಳಲ್ಲ ಇವಳು ತೊಡಗಲಿ. ಗೊತ್ತಾಗಿತ್ತಿಲ್ವಣ ಇವಳಿಗೆ? ಓ, ಗೊತ್ತಿಲ್ಲ ಇವಳಿಗೆ, ಗೊತ್ತಿಲ್ಲ ಇವಳಿಗೆ. ಪೆದ್ ಮುಂಡೆವೇನಾ ನಮ್ನೇನು ಒಸಿ ಹೊಟ್ಟೆ ಉರ್ಸವ, ಒಸಿ ಹೊಟ್ಟೆ ಉರ್ಸವ. ಥೂ, ಏನಕ್ಕ ಮಾಡೋದು, ಏನು ಮಾಡೋದು ಈಗ ಅಂತ. ಯಾರು ಗಂಡೋರು ಬಂದ್ರು ಚಾಡಿ ಹೇಳಿ ಹೇಳಿ, ಎಲ್ಲಾರ್ಗು ಹೇಳಿ ಹೇಳಿ ಅತ್ತಗೆ ಕಳ್ಸೋರು ಚಾಡಿ ಹೇಳಿ. ಹಂಗೂ ಈಗ ಒಂದು ತಿಂಗಳಲ್ಲಿ ಹೊಲ್ತಕ್ಕೆ ಹೋಯ್ತಿದ್ದೆ, ಆಗ ಅಡ್ಡ ಹಾಕೊಂಡು ಕೇಳಿದ್ಲು. ಅದಕ್ಕೆ ಮುದ್ಲಕ್ಷ್ಮಿ ಮದುವೆ ಮಾಡ್ಕೊಡಿ ನಮ್ಮ ಶೇಖರನ್ಗೆ, ಸೋಮಶೇಖರನ್ಗೆ ಅಂತ. ನಾನು ಮಾಡ್ಕೊಡಕ್ಕಿಲ್ಲ ನಾನು ಒಂದೇ ಅಂದ್ರು. ನನ್ನ ಮಾತಾ ಕೇಳ್ದನಿಯ ಈ ಕೆಲಸ ಮಾಡ್ದಲ್ಲಕ್ಕ ಇವಳು ಅನ್ನೇ ಕತಿ. ಒಂದು ಎತ್ ಕಟ್ಬಿಟ್ಟು ಇವತ್ತು ನಮ್ಮ ಮಾನ ಮರ್ವದಿ ತೆಗ್ದ್ರಲ್ಲಕ್ಕ ಇವರು. ಈಗ ಆಗಿದಾಯ್ತು, ಈಗ ಮುಂದಾಗದ್ ನೋಡೆ. ಎಷ್ಟು ಮಾತಾಡಿದ್ರು ಅಷ್ಟೇ ಕಂತೆ. ಈ ಪೆದ ಮುಂಡೆ ಎತ್ ಮೇಲೆ ಇನ್ನೇನು ಅನ್ಬೋಸ್ಲೇಬೇಕು ಕಣ. ಸುಮ್ಮನೆ ಬಿಟ್ಟನ ಅವನ್ನ, ಸುಮ್ಮನೆ ಬಿಟ್ಟನಕ್ಕ ಅವ್ರವ್ವ ಅವನ್ನ ಬೀದಿಲಿ ಎಲ್ದಾಡ್ಕೊ ಹೊಡಿತೀನಿ. ಅತ್ತೆ ಸುಮ್ಮನಿರಿ ನೀವು. ಈಗ ಹೊಡ್ದಾಡಿ ಬಡ್ದಾಡಿ ಏನು ಪ್ರಯೋಜನ ಇಲ್ಲ ಕಣತೆ. ಮುಂದಾಗದ್ದು ಆಗ್ಬೇಕಾಗಿರೋದು ನೋಡಿ. ಹಿಂಗೆ ಮದುವೆಗಿಂತ ಮುಂಚೆಗೆ ಹಿಂಗೆ ಬಸ್ರಿ ಆಗೋಳೆ ಅಂದ್ರೆ ಜನಗಳು ಆಡ್ಕೊಳಕಿಲ್ವಾ ಏನು ಅತ್ತಾಗೆ? ಹೆಂಗೆ ಮಾಡೋದು ಅಂತ ಮುಂದೆ ಏನು ಮಾಡ್ಬೇಕು ಅಂತ ಯತ್ನೆ ಮಾಡಿ. ಸುಮ್ಮನೆ ಅರ್ಚಾಡಿ ಕಿರ್ಚಾಡಿ ಏನು ಪ್ರಯೋಜನ ಇಲ್ಲ ಕಣತೆ. ಇನ್ನೇನು ಮಾಡೋರು? ಕಟ್ಲಾಕು ಕಟ್ನೆ ಅವನಿಗೆ ಅನ್ಬೋಸ್ಕೊಂಡ್ ಸಾಯ್ಲಿ ಮುಂಡೆ. ಹೋಗಿ ಅಚ್ಚುಕಟ್ಟಾಗಿ ಇರೋವ ಅಂದ್ರೆ ಇರ್ದಾನೆ ಬಿಟ್ಟುಳು. ಈ ಕೆಲಸ ಮಾಡ್ಕೊಂಡಳಿ ಇವಳು. ಅನ್ಬೋಸ್ಲಿ ಹೋಗು, ಅನ್ಬೋಸ್ಲಂತೆ. ಕೂಲಿ ನಾಲಿ ಮಾಡ್ಕೊಂಡು ತಿನ್ಕೊಂಡಿರ್ಲಿ ಹೋಗು ಅಷ್ಟೇ ಕಣಕ. ನಾನೇ ಕೊಡಕ್ಕಿಲ್ಲ ಅಂತಿದ್ದೇಳು, ಅವ್ರ ಮತ್ತೆ ತಿನ್ನಕ್ ಗೊತ್ತಿಲ್ಲ. ನನ್ನ ಮಗಳನ್ನ ಪಾಡ ತುತ್ತಾಳೆ ಅಂತ ನಾನುವೇ ಅವ್ಳು ಮದುವೆ ಮಾಡ್ದರೆ ಇದ್ದಿದ್ದು. ಇವಳೆ ಹೋಗಿ ಅಳ್ಳಗ್ ಬಿದ್ಮೇಲೆ ನಾನೇನು ಮಾಡೋಕ್ಕಾದದು? ಅವಳ ಹಣೆ ಬರ್ ಕೊಣೆಯಾರು, ನಾನು ಹೊಣೆಯಕ್ಕಾದದ? ಮದುವೆ ಮಾಡಿ ಕಳಿಸ್ತೀನಿ, ಅದೇನಾದ್ರು ಆಗಲಿ. ಹೋಗ್ಬಿಟ್ಟು ಬರೋದು ನಡಿಯಕ್ಕ ಮನೆ ತಕ್ಕೆ ನಡಿ. ಹೋಗ್ಬಿಟ್ಟು ಚಂದಾಗಿ ಉಗ್ರಿ ಉಪ್ಪು ಹಾಕ್ಬಿಟ್ಟು ಬರಕಾಯ್ತು ನಡಿಗ. ಗೊತ್ತು ಅವಳು ಇಂಥದ್ದು ಏನಾದ್ರು ಮಾಡಿಸ್ತಾಳೆ ಮಗನಿಗೆ ಹೇಳ್ಬಿಟ್ಟು ಅಂತ ಗೊತ್ತಿತ್ತು ಕಣೆ ನನಗೆ. ಅವಳು ಭಾಳ ಇದು ಮಾಡ್ತಿದ್ಲು, ನಾಚಿಕೆ ಅವಳ ಜನ್ಮಕ್ಕೆ. ಹಾಂ, ಅದು ಹೆಂಗೆ ಕೆಲಸ ಮಾಡ್ಸಕ್ ಮನ್ಸ್ಬತ್ತು? ಮಗನ್ಗೆ ಹೇಳ್ಕೊಟ್ಟವಳೆ ಹಿಂಗೆ ಮಾಡ್ಲಾ, ಹಿಂಗಾದ್ರೆ ಈ ಮದುವೆ ಮಾಡ್ದಾನ ಇದ್ದಾರ ಬಂದು ಕಾಲ್ ಕಟ್ತಾರ ಅವರೇ ಅಂತ ಅನ್ಕೊಂಡವಳೆ. ಹೇಳ್ಕೊಟ್ಟವಳೆ ಮಗನ್ಗೆ ಈ ಥರ ಹಿಂಗೆ ಮಾಡ್ಲಾ, ಅವರೇ ಬಂದು ಕಾಲ್ ಕಟ್ತಾರೆ ಅಂತ. ಬೈಗ ಚಂದಾಗಿ ಉಗ್ದಿ ಉಪ್ಪು ಹಾಕ್ಬಿಟ್ಟು ಬರದ ಜನ್ಮಕ್ ಬೆಂಕಿ ಕಾ. ಈ ಮುಂಡೆ ಹೊಡಿಬೇಕು, ಈ ಮುಂಡೆಗೆ ಇವಳು ಸರಿಯಾಗಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು, ಯಾಕೆ ಹಿಂಗಾಗ್ಬೇಕಾಗಿತ್ತಕ್ಕ? ಅಲ್ಲ ಕನಕ, ನನಗೆ ಏತ್ನ್ಯಾಗ ಹೋಗಿತ್ತು. ಈ ಪೆದ ಮುಂಡೆ ಹೇಳ್ತಾಳಲ್ಲ, ಯಾರು ತಗೊಂಡೋದ್ರು ಇವಳನ್ನ ಅಂತ. ಈಗ ಯಾರಕ್ಕ ಇನ್ಯಾರಕ್ಕ ಮದುವೆ ಮಾಡ್ಕೊಂಡರು? ಇನ್ಯಾರು ಮದುವೆ ಮಾಡ್ಕೊಂಡರು? ಇನ್ಯಾರು ಮಾಡ್ಕೊಂಡರು? ಅವ್ನಿಗೆ ಕಟ್ಟಕಾಯ್ತದ ನಡಿ, ಇನ್ನೇನ್ ಮಾಡಕ್ಕಾದದು? ಇನ್ಯಾರು ಮಾಡ್ಕೊಂಡರು? ಇನ್ ಮಾಡ್ಕೊಂಡಾರ? ಬತ್ತೀನಿ ಬತ್ತೀನಿ ಹೊಸಿ ಅಲ್ಲಿ ಹೋಗ್ಬಿಟ್ಟು ಬತ್ತೀನಿ. ಇವಳು ಸರಿಯಾದ ಕೆಲಸ ಮಾಡ್ತೀನಿ. ಈ ಮುಂಡೆ ಮಾತ್ರ ಇವಳನ್ನ ಉಳ್ಸಾಗಿಲ್ಲ ನಾನು. ಇವಳು ಕತೆ ಗೋವಿಂದ ಮಾಡ್ತೀನಿ. ಇವಳು ಮಗಳು ಅಂತ ಇರ್ದ ಸಿಕ್ಕಿಲ್ಲ. ಹೇಳಿನಿ ಅಲ್ಲಿ ಇಲ್ಲಿ ಅಂತ ಹೋಗ್ಬೇಡಕಂತ ತೊಡಗಲ್ಲಿ ಮನೆ ಒಳಗೆ ಕುತ್ಕೊಂಡು ಆಟ ಆಡು ಅಂತ. ಒಂದು ವಾಗ್ದಾನ ಬರಕಿಲ್ಲ, ಒಂದು ಏನು ಬರಕಿಲ್ಲ. ಆಟ ಆಡ್ಕೊಂಡು ಗೋಲಿ ಗೆಜ್ಜೆ ಆಡ್ಕೊಂಡು ಕೂತಾಳೆ ಇವಳು. ಈ ಕೆಲಸ ಮಾಡ್ತಾಳೆ ಅಂತ ಕಂಡಿದ್ದ ನಾನು. ಮುಗಿನಂಗೆ ಆಡ್ಕೊಂಡು ಆಡ್ಕೊಂಡು ಸರಿಯಾದ ಕೆಲಸನೇ ಮಾಡ್ಕೊಂಡು ಅವಳು. ಇವಳು ಎತ್ತಿಗಳಿಗೂ ಬೆಂಕಿ ಕೈವಳ. ಅಯ್ಯೋ ಸುಮ್ಮನೆ ಆಯ್ತು. ಅವಳಿಗೆ ಅವಳಿಗೆ ಅವಳೇನ್ ಮಾಡ್ತಿದ್ಲು ಮನೇಲಿ ಕುತ್ಕೊಂಡು? ಏನ್ ಕಡೆ ಹೋಯ್ತಿದ್ಲ, ಏನು ಅಲ್ತಕ್ ಹೋಯ್ತಿದ್ಲ, ಕೂಲಿ ಕೆಲ್ಸಕ್ಕೆ ಹೋಯ್ತಿದ್ಲ? ಒಂಚೂರು ನೋಡ್ಕೋಬೇಕು ನಿಗುವಾಗಿ ಅಂತ ಗೊತ್ತಿಲ್ವಾ? ಅಲಕರತೆ ಮಾಡೋ ಕೆಲಸ ಬಿಟ್ಟು ಇವಳು ಹಿಂಗುಟ್ಲೆ ಹೋಗ್ತಾಯ್ತಿತ್ತ ನಾನು. ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಹಿಂತಿರ್ಗ ಮಾತಾಡೋದು ಕಲ್ತಿದ್ಯಾ ನೀನು? ಓಹೋ, ಇರ್ಸ್ಕೋಬೇಕಾಯ್ತು ಕಲೆ, ಜವಾಬ್ದಾರಿ ತಗೋಬೇಕಾಗಿತ್ತು. ನಿನ್ ಮದುವೆಗೆ ಬಂದ್ಮೇಲೆ ನನ್ನ ತಂಗಿ ಏನಂದಿದ್ದು ನಿನ್ಗೆ? ನೀನೇ ತಾಯಿ ಕಣವ, ನಿನ್ ತಾಯಿ ಸದ ನಿಂತ್ಕೊಂಡು ನೋಡ್ಕೋಬೇಕು ಅಂತ ಅಂದಿದ್ದಿಲ್ವಾ? ಓಹೋ, ನೋಡ್ದೆ ನೀನುವೇ. ಅಲ್ಲ ಕಣತೆ, ನಾನೇನತ್ತೆ ಮಾಡನಿ? ಇದೊಳೆ ಸರಿ ಐತಲ್ಲ, ಹಿಂಗ್ ಮಾತಾಡ್ತಿರಲ್ಲ ನೀವು. ಅವಳೇನ್ ಮಾಡಾಳು? ಸುಮ್ನಿರಕ ನೀನತೆಗೆ. ಅವಳೇನ್ ಮಾಡಾಳು? ಅವಳು ಹಿಂಗ್ ಮಾಡ್ಕೊಂತ ಹೇಳಿದ್ಲ ಅವಳಿಗೆ? ಸುಮ್ಕಿರು, ಎಲ್ಲ ಹಣೆ ಬರ ನಮ್ಮ ಮನೆ ಬರ ಕೊನೆ ಇರತ್ತಾಗೆ. ಎಷ್ಟು ಮಾತಾಡಿದ್ರು ಅಷ್ಟೇ ಪ್ರಯತ್ನಕ್ಕಿಲ್ಲಕತ್ತೆ. ತು ಓಟ್ ಬರೋದ ತೊಡಗಲ್ ಮುಂಡೆಗೆ ಸರಿ ಗಾಳಿ ಮುಸ್ಬಿಟ್ಟು. ನನ್ನ ಮಗನ ಮಾತ್ರ ಬೀದಿಲೆಲ್ಲ ನಿಂತ್ಕೊಂಡು ಎಳ್ದಾಡ್ತೀನಿ ನನ್ನ ಮಗನ. ಏನಾದ್ರು ಇಲ್ಲ ಗಿಲ್ಲ ಆದ್ರೆ ಮಾತ್ರ ಅವನ್ನ ಸರಿಯಾದ ಕೆಲಸ ಮಾಡ್ತೀನಿ. ಅದೇ ಇದೆಲ್ಲನೂ ಬಹಿರಂಗ ಪಡಿಸ್ಕೊಂಡು ಕುತ್ಕೊಳಕದ ಜನಕ್ಕೆ ಮುಂದ್ಗಡೆ ಹೇಳ್ತಿರಲ್ಲ ನೀವು, ಹೊಸ ತಾಳ್ಮೆಗೆ ಮಾತಾಡ್ರತೆ. ಯಾಕ ಸುಮ್ಕಿರು, ಇವೆಲ್ಲನೂ ನಾವು ಈಗ ಇವತ್ತು ಇದು ಮಾಡ, ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾನಪ್ಪ. ಸುಮ್ಮನೆ ಬಿಡಕ್ಕದ್ದವನ ಕನವ. ಇವಳು ಹೇಳ್ಕೊಡ್ತಾಳ, ಇವಳು ಹೇಳ್ದಂಗೆ ಕೇಳು. ಇವಳು ಯಜಮಾನಿ ಆಗೋಳ ಮನ್ಗೆ. ನಿನ್ ಬಾಯಿ ಕೂತ್ಕೊ ನೀನು, ನಿನ್ ಮಾತು ಸರಿ ಇಲ್ಲ ನಿಂದು. ಏನಂಗ ಮಾತಾಡೋದು ನೀನು? ಸುಮ್ಕಿರಕ. ನಡಿ ನಡಿ ಹೋಗದ. ಅದಕ್ಕೆ ನಾನು ತಾತೋಯ್ತೀನಿ, ನಾನು ಬದುಕಕ್ಕಿಲ್ಲ ಕಣ. ಅದಕ್ಕೆ ನಾನು ತಾತೋಯ್ತೀನಿ ಅದಕ್ಕೆ. ಸುಮ್ನಿರವ, ಸುಮ್ಕಿರೋಳು ಬೇಡ. ಸುಮ್ಕಿರು, ಹೋಗೋರೆಲ್ಲ ಮಾತಾಡ್ಕೊ ಬರಕ್ಕೆ. ಸುಮ್ಕಿರಂಗೆಲ್ಲ ಅನ್ಬೇಡ್ದು, ಸತ್ತೋಯ್ತೀನಿ ಗಿತ್ತೋಯ್ತೀನಿ ಅಂತ. ಯಾಕಿಂತ ಕೆಲಸ ಮಾಡ್ಕೊಂಡವ ನೀನು, ಗೊತ್ತಾಯ್ತು ನಿನ್ಗೆ. ಅದಕ್ಕೆ ನಾನು ಏನು ಮಾಡಿದಕ್ಕೆ? ಸೀಬೆಕಾಯಿ ಕುಯ್ ಕೊಡ್ತೀನಿ ಬಾ ಅನ್ಬಿಟ್ಟು ಏನಾರ ಮಾಡ್ಬಿಟ್ಟಾಗ ಅದಕ್ಕೆ. ಆಯ್ತು ಸುಮ್ಕಿರು, ಹೋಗೋರೆ ಮಾತಾಡ್ಕೊ ಬರ್ತಾರೆ. ಸುಮ್ಕಿರು, ಸಾಯ್ತೀನಿ ಹಂಗೆಲ್ಲ ಮಾತಾಡ್ಬಾರ್ದು ನೀನು, ಸರಿಯಾ? ಏನು ಆಯ್ತಿಲ್ಲ, ಸುಮ್ಕಿರವ. ಇಲ್ಲ, ಅವ್ವ ಬಂದು ಬರ್ಗುಡ ಆಗ್ತಾಳೆ, ನನ್ಗೆ ಗೊತ್ತು, ಅವ್ವ ಹೊಡಿತಾಳೆ ಬಂದಿ ಅಂತ. ಇಲ್ಲ ಇಲ್ಲ, ಸುಮ್ಕಿರು, ಹೊಡೆಯಕ್ಕೂ ಇಲ್ಲ ಬಡಿಯಕ್ಕೂ ಇಲ್ಲ. ನೀನು ಸುಮ್ಮನಿರು ನೀನು. ಹಿಂಗೆಲ್ಲ ಅಳ್ಬೇಡ, ಸುಮ್ಕಿರವ. ನಡಿ, ಊಟ ಮಾಡಿ, ನಡಿ ನಡಿ. ನನಗೂ ಬೇಡ ಕಣದ್ಕೆ, ನನಗೆ ಊಟನೂ ಬೇಡ ಏನು ಬೇಡ. ಅವ್ವ ನನ್ ಬುಡಕ್ಕಿಲ್ಲ, ಬಂದ್ರೆ ಬಂದು ಸಾಯಿಸ್ತಾಳೆ. ಹೇಳುತ್ತಲ್ಲ ಬಂದು ಸಾಯಿಸ್ತೀನಿ ಅಂತ. ಅವಳು ಸಾಯಿಸಕ್ಕಿಂತ ಮುಂಚೆ ನಾನೇ ಸತ್ತೋಯ್ತೀನಿ. ಬೇಡ ಕಣವ, ಬೇಡ, ಸುಮ್ಕಿರು. ನೋಡು, ಹಿಂಗೆಲ್ಲ ಮಾತಾಡ್ಬೇಡ್ದು ನೀನು. ಬಾ, ಊಟ ಮಾಡಿ ಬಾ. ನೋಡು, ಹೋಗಿ ಕೇಳ್ಕೊಬರಕ್ಕೆ ಹೋಗೋರಲ್ಲ, ಕೇಳ್ಕೊ ಬರ್ತಾರೆ, ಮಾತಾಡ್ಕೊ ಬರ್ಲಿ ಬಾ. ಅದಕ್ಕೆ ಅವ್ವ ಬಂದು ಹೊಡೆಯಕ್ಕಿಲ್ಲ ನನಗೆ. ಇಲ್ಲ, ಎಂತೆ ಬರ್ತದು, ಬಡೇಕುಲ ಬಡೇಕುಲ ಕಣ. ಎದಳು ನೀನು, ಎದ್ ನಡಿ. ನಿನ್ನ ಮಕ ಕೈಕಲ್ ಮಕ ತೊಳ್ಕೊಂಡು ಊಟ ಮಾಡಿ ನಡಿ. ಅದಕ್ಕೆ ನೀವು ಒಬ್ರೆ ನನಗೆ, ಇನ್ಯಾರು ನನ್ನ ಜೊತೆ ಸರಿಯಾಗಿ ಮಾತಾಡೋಕ್ಕಿಲ್ಲ. ದೊಡ್ಡವ ಬೈತಲೆ. ಅದಕ್ಕೆ ನೀವು ನನ್ನ ಜೊತೆ ಇರಿ. ಅವ್ವ ಬಂದು ಮಾಡ್ಬಿಟ್ಟಳು. ನಾನೆಲ್ಲೋಗನೆ, ನಿನ್ ಜೊತೆ ಇರ್ತೀನಿ ಕತೆ. ನಡಿವ, ನಡಿ ನೀನು, ಕೈ ಕಾಲು ತೊಳ್ಕೊ ಊಟ ಮಾಡುವೆ. ಸರಿ ಆಯ್ತು, ಅದಕ್ಕೆ ಹೊಟ್ಟೆ ಹಸಿತದೆ. ಸರಿ ಸರಿ, ಎದ್ ನಡಿ, ಊಟ ಮಾಡುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.